ದರ್ಶನ್ ಹಾಗೂ ಸುದೀಪ್ ಇಬ್ಬರು ಕನ್ನಡದ ಬಹು ಬೇಡಿಕೆ ಇರುವ ಸ್ಟಾರ್ಸ್. ಇಬ್ಬರ ಕಾಲ್ಶೀಟ್ಗೂ ಸ್ಯಾಂಡಲ್ವುಡ್ ನಿರ್ಮಾಪಕರು ವರ್ಷಗಟ್ಟಲೆ ಕಾದಿರುವ ಉದಾಹರಣೆಯೂ ಇದೆ. ಈ ನಡುವೆ ನಿರ್ಮಾಪಕ ರೆಹಮಾನ್ ರವರು ಒಂದು ಸ್ಫೋಟಕ ವಿಷಯವನ್ನು ಹೇಳಿದ್ದಾರೆ. ಒಂದು ಕಾಲದಲ್ಲಿ ದರ್ಶನ್ ರವರು ಸುದೀಪ್ ಗೆಳೆಯನ ಪಾತ್ರಕ್ಕೆಂದು ಅಲೆದಾಡಿದ್ದ ಘಟನೆಯನ್ನು ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ. ಹೌದು, ಅವತ್ತು ಲಾಲ್ಬಾಗ್ ಲೈಬ್ರರಿಯಲ್ಲಿ ಹುಚ್ಚ ಸಿನಿಮಾದ ಶೂಟಿಂಗ್ ನಡೆಯುತ್ತಿತ್ತು. ಈ ವೇಳೆ ಅಲ್ಲಿಗೆ ನಿರ್ಮಾಪಕ ರೆಹಮಾನ್ಗೆ ಕ್ಲೋಸ್ ಆಗಿದ್ದ ವ್ಯಕ್ತಿಯೊಬ್ಬರು ದರ್ಶನ್ ರವರನ್ನು ಕರೆದುಕೊಂಡು ಬಂದಿದ್ದರು. ಆ ವೇಳೆ ನಟ ಸುದೀಪ್, ನಿರ್ದೇಶಕ, ನಿರ್ಮಾಪಕ ಎಲ್ಲರೂ ಇದ್ದರು. ಆಗ ಆ ವ್ಯಕ್ತಿ ಇವರು ತೂಗುದೀಪ್ ಶ್ರೀನಿವಾಸ್ ರವರ ಸುಪುತ್ರ ದರ್ಶನ್ ಅಂತ ಪರಿಚಯಿಸಿದ್ರು. ಹಾಗೆ ಹುಚ್ಚ ಚಿತ್ರದಲ್ಲಿ ನಾಯಕ ಸುದೀಪ್ ಗೆಳೆಯನ ಪಾತ್ರವನ್ನು ದರ್ಶನ್ಗೆ ಕೊಡುವಂತೆ ಹೇಳಿದ್ದರು. ಆದರೆ ಆ ಪಾತ್ರ ದರ್ಶನ್ ಬದಲು ತಾರಕೇಶ್ ಪಟೇಲ್ ಪಾಲಾಯಿತು. ಸಿನಿಮಾಗಳಲ್ಲಿ ನಟಿಸಬೇಕೆಂಬ ಕನಸು ಹೊತ್ತಿದ್ದ ದರ್ಶನ್ ಅವತ್ತು ಸುದೀಪ್ ಗೆಳೆಯನ ಪಾತ್ರವನ್ನು ಕೇಳಲು ಹೋಗಿದ್ದರು ಅನ್ನುವುದೇ ಸೋಜಿಗ. ಹಾಗೆ ಅವತ್ತು ನಿರ್ಮಾಪಕ ರೆಹಮಾನ್ ಎದುರು ನಿಂತಿದ್ದ Darshan, sir Sudeep friend character ಇದೆಯಲ್ಲ ಕೊಡಿ, ನಾನು ಮಾಡುತ್ತೇನೆ ಎಂದು ಹೇಳಿದರಂತೆ. ಆದರೆ ದರ್ಶನ್ ಹೈಟ್ ನೋಡಿ ಗಾಬರಿಯಾಗಿದ್ದ ರೆಹಮಾನ್, ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದರೆ ಅದಕ್ಕೆ ಬ್ರ್ಯಾಂಡ್ ಆಗಿಬಿಡ್ತೀರಾ, ದಯವಿಟ್ಟು ಬೇಡ, ನೀವೇ ಹೀರೋ ಥರ ಇದ್ದೀರಾ, ಮೊದಲೇ ಬಂದಿದ್ರೆ ನಿಮ್ಮನ್ನೇ ಹೀರೋ ಮಾಡ್ತಿದ್ದೆ ಅಂದಿದ್ರಂತೆ. ಅವತ್ತು ಹುಚ್ಚ ಸಿನಿಮಾ ನಿರ್ದೇಶಕರಾಗಿದ್ದ ಓಂ ಪ್ರಕಾಶ್ ರಾವ್ ಕೂಡ ದರ್ಶನ್ ರವರನ್ನು ರಿಜೆಕ್ಟ್ ಮಾಡಿದ್ರಂತೆ. ಹೀರೋ ಗೆಳೆಯನ ಪಾತ್ರದಲ್ಲಿ ದರ್ಶನ್ ನಟಿಸಿದರೆ ಹೀರೋ ಪಾತ್ರ ಡಲ್ಲಾಗುತ್ತದೆ ಎನ್ನುವ ಕಾರಣಕ್ಕೆ ದರ್ಶನ್ಗೆ ಹುಚ್ಚ ಚಿತ್ರದಲ್ಲಿ ಪಾತ್ರ ಸಿಗಲಿಲ್ಲ. ಒಂದು ವೇಳೆ ಅವತ್ತು ನಿರ್ದೇಶಕ ಓಂ ಪ್ರಕಾಶ್ ರಾವ್ ಸುದೀಪ್ ಗೆಳೆಯನ ಪಾತ್ರಕ್ಕೆ ತಾರಕೇಶ್ ಪಟೇಲ್ ರವರನ್ನು ಫೈನಲ್ ಮಾಡದಿದ್ದರೆ ಅಂದು ದರ್ಶನ್ ಸುದೀಪ್ ಇಬ್ಬರು ಒಟ್ಟಿಗೆ ನಟಿಸುತ್ತಿದ್ದರು.